ನಮಸ್ಕಾರ ಸ್ನೇಹಿತರೆ, UNIQUE SQUAD CLASSESಗೆ ಸ್ವಾಗತ. ಭಾರತ ಸಂವಿಧಾನದ ಪ್ರಮುಖ ಇಪ್ಪತ್ತು ಪ್ರಶ್ನೆಗಳ ವಿಶ್ಲೇಷಣೆ ಪಾರ್ಟ್ ಟು ಚಾಲೂ ಮಾಡೋಣ. ಕ್ವಶನ್ ನಂಬರ್ ಒಂದು, ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು? Option A Attorney General, option B Advocate General, option C Solicitor General, option D Secretary General. ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಅವರು ಅಟಾರ್ನಿ ಜನರಲ್ ಅವರು ಆಗಿರ್ತಾರೆ. ಅಟಾರ್ನಿ ಜನರಲ್ ಅವರು ಎಪ್ಪತ್ತಾರನೇ ವಿಧಿ ಪ್ರಕಾರ ನಮ್ಮ ದೇಶದ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಇನ್ನು ಅಡ್ವೊಕೇಟ್ ಜನರಲ್ ಅವರು ಈ ನಮ್ಮ ರಾಜ್ಯದ ಕಾನೂ ಅತ್ಯ ಅತ್ಯಂತ ಮುಖ್ಯವಾದ ಕಾನೂನು ಅಧಿಕಾರಿಯಾಗಿರ್ತಾರೆ. ಇವ್ರನ್ನು ಒಂದು ನೂರ ಅರವತ್ತೈದನೇ ವಿಧಿ ಪ್ರಕಾರ ಇವ್ರನ್ನೂ ಕೂಡ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಕ್ವಶನ್ ನಂಬರ್ ಎರಡು, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ವೇತನ ಯಾವುದರಿಂದ ಸಂದಾಯ ಮಾಡಲಾಗುವುದು? Option A grant in aid, option B ಸರ್ಕಾರಿ ಲೆಕ್ಕಪತ್ರ, ಆಪ್ಷನ್ ಸಿ ಸಾದಿಲ್ವಾರು ನಿಧಿ, ಆಪ್ಷನ್ ಡಿ ಸಂಚಿತ ನಿಧಿ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ವೇತನವನ್ನು ಸಂಚಿತ ನಿಧಿಯಿಂದ ನೀಡ್ತಾರೆ. ಈ ಸಂಚಿತ ನಿಧಿಯಿಂದ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಲೋಕಸಭೆ ಸ್ಪೀಕರ್ ಮತ್ತು ಉಪ ಉಪ ಸ್ಪೀಕರ್ ಹಾಗೂ ನ್ಯಾಯಾಧೀಶರ ವೇತನವನ್ನು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ವೇತನ ಕೂಡ ಸಂಚಿತ ನಿಧಿಯಿಂದ ನೀಡಲಾಗ್ತದೆ. ಈ ಸುಪ್ ಸುಪ್ರೀಂ ಕೋರ್ಟ್ನ ಪ್ರಸ್ತುತ ವೇತನ ಎರಡು ಲಕ್ಷ ಎಂಬತ್ತು ಸಾವಿರ. ಪ್ರಶ್ನೆ ಸಂಖ್ಯೆ ಮೂರು, ಸ್ವರಾಜ್ಯ ಪಾರ್ಟಿ ಸ್ಥಾಪಿಸಿದವರು ಯಾರು? Option A C R Das ಮತ್ತು ಬಾಲ್ ಗಂಗಾಧರ್ ತಿಲಕ್, ಆಪ್ಷನ್ ಬಿ ಮೋತಿಲಾಲ್ ಮತ್ತು ಆಜಾದ್, ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು ಮತ್ತು Jinnah, option D C R Das ಮತ್ತು ಮೋತಿಲಾಲ್ ನೆಹರು ಅವರು. ಸ್ವರಾಜ್ಯ ಪಾರ್ಟಿಯನ್ನು ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರು ಅವರು ಕೂಡಿ ಸ್ಥಾಪಿಸ್ತಾರೆ. ಇದನ್ನು ಯಾವಾಗ ಸ್ಥಾಪಿಸ್ತಾರಪ್ಪ ಅಂದ್ರೆ ಇವರು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಜೂನ್ ಒಂಬತ್ತರಂದು ಸ್ಥಾಪನೆ ಮಾಡ್ತಾರೆ. ಇದನ್ನು ಎದರ ಸಲುವಾಗಿ ಸ್ಥಾಪನೆ ಮಾಡ್ತಾರೆ ಅಂದ್ರೆ ಚೌರಾ ಚೌರಿ ಘಟನೆ ಮತ್ತು ಅಸಹಕಾರ ಚಳವಳಿಯನ್ನು ಹಿಂತೆಗೆದಿರ್ತಾರೆ. ಅದರ ಸಂಬಂಧ ಸ್ವರಾಜ್ಯ ಪಾರ್ಟಿ ಎಂಬ ಹೊಸ ಪಕ್ಷವನ್ನು ಸ್ಥಾಪಿಸ್ತಾರೆ. ಕ್ವಶನ್ ನಂಬರ್ ನಾಲ್ಕು, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದ ಮೊದಲ ಮಹಿಳಾ ಅಧ್ಯಕ್ಷ ಯಾರು? Option A Amrita Kaur, option B Vijayalakshmi Pandit, option C Aruna Ali, option D Sarojini Naidu. ಇದು ಅ ಆಗೈತ್ರಿ, ಇದು ಸ.
ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರು ಆ್ಯನಿ ಬೆಸೆಂಟ್ರವರು. ಇಲ್ಲಿ ಆ್ಯನಿ ಬೆಸೆಂಟ್ರವರು ಆಪ್ಷನ್ದಾಗಿಲ್ಲ. ಅದರ ಸಂಬಂಧ ಸರೋಜಿನಿ ನಾಯ್ಡು ಅವರು ಭಾರತದ ಇವರು ಭಾರತದ ಮೊದಲ ಮಹಿಳಾ ಅಧ್ಯಕ್ಷರಾಗಿರ್ತಾರೆ. ಇವರು ಇವರು ಅನ್ಯ ದೇಶದವರಾಗಿರ್ತಾರೆ. ಇವರು ಕಾಂಗ್ರೆಸ್ನ ಮೊದಲ ಅಧಿವೇಶನ ಆಗಿರ್ತಾರೆ. ಇವರು ಹತ್ತೊಂಬತ್ತು ನೂರ ಹದಿನೇಳರ ಅಧಿವೇಶನದ ಅಧ್ಯಕ್ಷರಾಗಿರ್ತಾರೆ. ಸರೋಜಿನಿ ನಾಯ್ಡು ಅವರು ಹತ್ತೊಂಬತ್ತು ನೂರ ಇಪ್ಪತ್ತೈದರ ಕಾನ್ಪುರ್ ಅಧಿವೇಶನದ ಅಧ್ಯಕ್ಷ ಆಗಿರ್ತಾರೆ. ಕ್ವಶನ್ ನಂಬರ್ ಐದು, ಲಂಡನ್ನಲ್ಲಿ ಜರುಗಿದ ದುಂಡು ಮೇಜಿನ ಪರಿಷತ್ ಯಾವಾಗ ನಡೆಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಮೂವತ್ತು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ನಲವತ್ತೆರಡು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಐವತ್ತ್ಮೂರು. ದುಂಡು ಮೇಜಿನ ಪರಿಷತ್ ಹತ್ತೊಂಬತ್ತು ನೂರ ಮೂವತ್ತರಂದು ನಡೀತಾವ. ಇವು ಮೂರು ಲಂಡನ್ದಾಗ ನಡೀತಾವ. ಇದು ಮೂರು ದುಂಡು ಮೇಜಿನ ಸಮ್ಮೇಳನ ಯಾವಾಗ ನಡೀತಾವಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು. ಈ ಮೂರು ದುಂಡು ಮೇಜಿನ ಸಮ್ಮೇಳನದ ಅಧ್ಯಕ್ಷರು ಮ್ಯಾಕ್ ಡೊನಾಲ್ಡ್ ಅವರು ಆಗಿರ್ತಾರೆ. ಈ ದುಂಡು ಮೇಜಿನ ಸಮ್ಮೇಳನಕ್ಕೆ ನಮ್ಮ ಭಾರತದಿಂದ ಭಾಗವಹಿಸ್ತಾರಂದ್ರೆ ಏಕೈಕ ವ್ಯಕ್ತಿ, ಮೂರು ದುಂಡು ಮೇಜಿನ ಸಮ್ಮೇಳನದ ಭಾಗವಹಿಸಿದ ಏಕೈಕ ವ್ಯಕ್ತಿ ಅಂದ್ರೆ ಬಿ ಆರ್ ಅಂಬೇಡ್ಕರ್ ಅವರು. ಕ್ವಶನ್ ನಂಬರ್ ಆರು, ಕೆಳಗಿನ ಯಾವುದು ಜಾ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣವಾಯಿತು? ಆಪ್ಷನ್ ಎ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ, ಆಪ್ಷನ್ ಬಿ ರೌಲತ್ ಕಾಯ್ದೆ, ಆಪ್ಷನ್ ಸಿ ಪತ್ರಿಕಾ ಕಾಯ್ದೆ, ಆಪ್ಷನ್ ಡಿ ಒಂದು ಮೆನ್ಷನ್ ಮಾಡಿಲ್ಲ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣವಾದ ಕಾಯ್ದೆ ಯಾವತ್ತಪ್ಪ ಅಂದ್ರೆ ರೌಲತ್ ಕಾಯ್ದೆ. ಈ ರೌಲತ್ ಕಾಯ್ದೆವು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಮಾರ್ಚ್ ಎಂಟರಂದು ಜಾರಿಗೆ ಬರ್ತದೆ. ಇದು ಇಂಪೀರಿಯಲ್ ಕೌನ್ಸಿಲ್ರವರು ಜಾರಿಗೆ ತಂದಿರ್ತಾರೆ. ಅದು ಅವ್ರು ತಂದಿದ್ದ ಸಂಬಂಧ ನಮ್ಮಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅದು ಒಂಥರ ಒಂದು ಕಾರಣ ಆಕೈತಿ. ಕ್ವಶನ್ ನಂಬರ್ ಏಳು, ಸತ್ಯಮೇವ ಜಯತೆ ಎಲ್ಲಿಂದ ಆರಿಸಲಾಗಿದೆ? Option A Chandogya Upanishad, option B Mandukya Upanishad, option C Mundaka Upanishad, option D Taittiriya Upanishad. Satyameva ಜಯತೆಯನ್ನು ಮುಂಡಕ ಉಪನಿಷತ್ತಿನಿಂದ ಆರಿಸಲಾಗಿದೆ. ಈ ಮುಂಡಕ ಉಪನಿಷ ಉಪನಿಷತ್ತು ಹದಿನಾರು ಮಂತ್ರಗಳನ್ನ ಒಳಗೊಂಡಿರ್ತದೆ. ಇದು ಅಥರ್ವವೇದ ಅಥರ್ವ ವೇದದಲ್ಲಿ ಕಂಡುಬರ್ತೈತಿ. ಕ್ವಶನ್ ನಂಬರ್ ಎಂಟು, ಭಾರತ ಸಂವಿಧಾನದಲ್ಲಿ ಎಷ್ಟು ಭಾಷೆಗಳಿವೆ? ಆಪ್ಷನ್ ಎ ಇಪ್ಪತ್ನಾಲ್ಕು, ಆಪ್ಷನ್ ಬಿ ಇಪ್ಪತ್ತೊಂದು, ಆಪ್ಷನ್ ಸಿ ಇಪ್ಪತ್ತೆರಡು, ಆಪ್ಷನ್ ಡಿ ಇಪ್ಪತ್ತಾರು. ಭಾರತ ಸಂವಿಧಾನದಲ್ಲಿ ಪ್ರಮುಖವಾಗಿ ಇಪ್ಪತ್ತೆರಡು ಭಾಷೆಗಳು ಕಂಡುಬರ್ತವೆ. ಆ ಭಾಷೆಗಳನ್ನ ಸೂಚಿಸುವ ಅನುಸೂಚಿ ಯಾವುದಪ್ಪ ಅಂದ್ರೆ ಎಂಟನೇ ಅನುಸೂಚಿ. ಎಂಟನೇ ಅನುಸೂಚಿಯು ಇಪ್ಪತ್ತೆರಡು ಭಾಷೆಗಳನ್ನ ಒಳಗೊಂಡಿರ್ತದೆ. ಇತ್ತೀಚೆಗೆ ನಾಲ್ಕು ಭಾಷೆಗಳನ್ನ ಇದ್ರಾಗ ಸೇರಿಸ್ತಾರೆ. ಯಾವ್ಯಾವಪ್ಪ ಅಂದ್ರೆ ಬೋಡೋ, ಡೋಂಗ್ರಿ, ಸಂತಾಲಿ, ಮೈಥಾಲಿ. ಈ ಇಪ್ಪತ್ತೆರಡು ಭಾಷೆಗಳಲ್ಲಿ ಇವು ನಾಲ್ಕು ಹೊಸ ಭಾಷೆಗಳನ್ನ ಸೇರಿಸ್ತಾರೆ. ಅಲ್ಲಿ ಇಪ್ಪತ್ತೆರಡು ಭಾಷೆಗಳನ್ನ ನೋಡ್ರಪ್ಪ ಅಂದ್ರೆ ಇಂಗ್ಲೀಷ್ ಆ ಇಪ್ಪತ್ತೆರಡು ಭಾಷೆಗಳಲ್ಲಿ ಇರುವುದಿಲ್ಲ. ಇಪ್ ಈ ಇಪ್ಪತ್ತೆರಡು ಭಾಷೆಗಳನ್ನು ಸೂಚಿಸುವ ಅನುಸೂಚಿಯೇ ಇಪ್ ಎಂಟನೇ ಅನುಸೂಚಿ. ಕ್ವಶನ್ ನಂಬರ್ ಒಂಬತ್ತು, ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಬಂಗಾಳದ ಆಡಳಿತಗಾರರ ನಡುವೆ ನಡೆದ ಯುದ್ಧ ಯಾವುದು? ಆಪ್ಷನ್ ಎ ಪ್ಲಾಸಿ ಕದನ, ಆಪ್ಷನ್ ಬಿ ಬಕ್ಸಾರ್ ಕದನ, ಆಪ್ಷನ್ ಸಿ ಚಿತ್ತಗಾಂವ್ ಕದನ, ಆಪ್ಷನ್ ಡಿ ಪಾನಿಪತ್ ಕದನ. ಪ್ಲಾಸಿ ಕದನವು ಇಂಡಿಯಾ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಬಂಗಾಳದ ಬಂಗಾಳದ ಆಡಳಿತಗಾರ ನಡೀತೈತಿ. ಇದು ಎಷ್ಟರ ನಡೀತೈತಪ್ಪ ಅಂದ್ರೆ ಹದಿನೇಳು ನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರರಂದು ನಡೀತೈತಿ. ಈ ಬಂಗಾಳದಿಂದ ಸಿರಾಜ್ ಉದ್ದೌಲ್ ಸಿರಾಜ್ ಉದ್ದೌಲ್ ಈ ಯುದ್ಧದಲ್ಲಿ ಭಾಗವಹಿಸಿರ್ತಾನೆ. ಕ್ವಶನ್ ನಂಬರ್ ಹತ್ತು, ಭಾರತದ ಮೊದಲ ವೈಸ್ರಾಯ್ ಯಾರು? Option A Lord Wellesley, option B Lord Minto, option C Lord Canning, option D Mountbatten. ಭಾರತದ ಮೊದಲ ವೈಸ್ರಾಯ್ ಯಾರಪ್ಪ ಅಂದ್ರೆ ಲಾರ್ಡ್ ಕ್ಯಾನಿಂಗ್ ರವರು. ಲಾರ್ಡ್ ಮೌಂಟ್ ಬ್ಯಾಟನ್ ರವರು ಭಾರತದ ಕೊನೆಯ ವೈಸ್ರಾಯ ಆಗಿರ್ತಾರೆ ಹಾಗೂ ಸ್ವತಂತ್ರ ಭಾರತದ ಮೊದಲ ವೈಸ್ರಾಯ್ ಆಗಿರ್ತಾರೆ. ಕ್ವಶನ್ ನಂಬರ್ ಹನ್ನೊಂದು, ಭಾರತ ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ಅಂತರ ಎಷ್ಟಿರಬೇಕು? ಆಪ್ಷನ್ ಎ ಮೂರು ತಿಂಗಳು, ಆಪ್ಷನ್ ಬಿ ನಾಲ್ಕು ತಿಂಗಳು, ಆಪ್ಷನ್ ಸಿ ಐದು ತಿಂಗಳು, ಆಪ್ಷನ್ ಡಿ ಆರು ತಿಂಗಳು. ಭಾರತ ಸಂಸ ಒಂದು ಸಂಸತ್ತಿನಲ್ಲಿ ಅಧಿವೇ ಈ ಒಂದು ಈ ಒಂದು ಅಧಿವೇಶನ ನಡೆದಿರ್ತೈತೆ. ಇನ್ನೊಂದು ಅಧಿವೇಶನ ನಡಿಬೇಕಾದ್ರೆ ಕರೆಕ್ಟ್ ಆರು ತಿಂಗಳ ಒಳಗಾಗಿ ಇನ್ನೊಂದು ಅಧಿವೇಶನ ನಡೆಯಬೇಕು. ಆರು ತಿ ಆರು ತಿಂಗಳ ಮೇಲ್ಪಟ್ಟು ಆಗಬಾರ್ದು, ಆದ್ರೆ ಆರು ತಿಂಗಳ ಒಳಗಾಗಿ ಆಗಬೇಕು. ನಮ್ಮ ಭಾರತದ ಸಂಸತ್ತಿನಲ್ಲಿ ವರ್ಷದಲ್ಲಿ ಮೂರು ಅಧಿವೇಶನಗಳು ನಡೀತಾವೆ. ಒಂದು ಬಜೆಟ್ ಅಧಿವೇಶನ ನಡಿತೈತಿ, ಇನ್ನೊಂದು ಮಳೆಗಾಲ ಅಧಿವೇಶನ ನಡಿತೈತಿ, ಇನ್ನೊಂದು ಚಳಿಗಾಲದ ಅಧಿವೇಶನ ನಡಿತೈತಿ. ಹೆಚ್ಚು ಈ ಮೂರಕ್ಕಿಂತ ಹೆಚ್ಚು ನಡೆಸ್ಬೇಕಂತ ಏನಿಲ್ಲ, ವಿಶೇಷ ಅಧಿವೇಶನಗಳನ್ನು ಕೂಡ ನಡೆಸಬಹುದು. ವಿಶೇಷ ಅಧಿವೇಶನ ಅಂತಾರೆ ಅವಕ್ಕೆ. ಕ್ವಶನ್ ನಂಬರ್ ಹನ್ನೆರಡು, ಪೊಲೀಸನ್ನು ಯಾವ ಪಟ್ಟಿಗೆ ಸೇರಿಸಲಾಗಿದೆ? ಆಪ್ಷನ್ ಎ ರಾಜ್ಯ ಪಟ್ಟಿ, ಆಪ್ಷನ್ ಬಿ ಕೇಂದ್ರ ಪಟ್ಟಿ, ಆಪ್ಷನ್ ಸಿ ಸಮವರ್ತಿ ಪಟ್ಟಿ, ಆಪ್ಷನ್ ಡಿ ಒಕ್ಕೂಟ. ಪೊಲೀಸನ್ನು ರಾಜ್ಯ ಪಟ್ಟಿಗೆ ಸೇರಿಸಲಾಗಿದೆ.
ಈ ರಾಜ್ಯ ಪಟ್ಟಿ, ಕೇಂದ್ರ ಪಟ್ಟಿ, ಸಮವರ್ತಿ ಪಟ್ಟಿಯು ನಮ್ಮ ದೇಶದಲ್ಲಿ ಏಳನೇ ಅನುಸೂಚಿಯಲ್ಲಿ ಈ ಪಟ್ಟಿಗಳನ್ನು ಸೇರಿಸಲಾಗಿದೆ. ಕೆಲವೊಂದು ವಿಷಯಗಳನ್ನು ಆಯಾ ಪಟ್ಟಿಗಳಿಗೆ ಮೀಸಲಿಡಲಾಗಿದೆ. ಕೇಂದ್ರದಲ್ಲಿ ಕೇಂದ್ರ ಪಟ್ಟಿಗೆ ನೂರು ವಿಷಯಗಳಿರ್ತಾವೆ ಮತ್ತು ರಾಜ್ಯ ಪಟ್ಟಿಯು ಅರವತ್ತೊಂದು ವಿಷಯಗಳನ್ನು ಒಳಗೊಂಡ ಒಳಗೊಂಡಿದೆ. ಸಮವರ್ತಿ ಪಟ್ಟಿಯು ಐವತ್ತೆರಡು ವಿಷಯಗಳನ್ನು ಒಳಗೊಂಡಿದೆ. ಕ್ವಶನ್ ನಂಬರ್ ಹದಿಮೂರು, ಪಕ್ಷಾಂತರ ಇದು ಜೀರೋ ಆಗ್ಬೇಕ್ರಿ. ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಯಾವ ಅನುಸೂಚಿಯು ತಿಳಿಸುತ್ತದೆ? ಕ್ವಶ್ ಆಪ್ಷನ್ಸ್ ಎ ಏಳನೇ ಅನುಸೂಚಿ, ಆಪ್ಷನ್ ಬಿ ಎಂಟನೇ ಅನುಸೂಚಿ, ಆಪ್ಷನ್ ಸಿ ಒಂಬತ್ತನೇ ಅನುಸೂಚಿ, ಆಪ್ಷನ್ ಡಿ ಹತ್ತನೇ ಅನುಸೂಚಿ. ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಹತ್ತನೇ ಅನುಸೂಚಿ ತಿಳಿಸ್ತೈತಿ ರೀ ನಮ್ಗೆ. ಈ ಹತ್ತನೇ ಅನುಸೂಚಿ ತಿಳಿಸ್ತೈತಿ. ಆಗಲೇ ಹಿಂದಿನ ಕ್ವಶನ್ ಬಂದೈತಿ ರೀ, ಏಳನೇ ಅನುಸೂಚಿ ಪಟ್ಟಿಗಳನ್ನು ತಿಳಿಸ್ತೈತಿ. ಎಂಟನೇ ಅನುಸೂಚಿ ಅದಕ್ಕಿಂತ ಮೊದಲೊಂದು ಕ್ವಶನ್ ಐತ್ರಿ, ಅದು ಭಾಷೆಗಳನ್ನ ಸೂಚಿಸ್ತೈತಿ ರೀ. ಭಾಷೆಗಳು ಅಂದ್ರೆ ಇಪ್ಪತ್ತೆರಡು ಭಾಷೆಗಳು. ಒಂಬತ್ತನೇ ಅನುಸೂಚಿ ಕಾಯ್ದೆಗಳು ಕಾಯ್ದೆಗಳನ್ನು ತಿಳಿಸ್ತೈತಿ. ಆ ಕಾಯ್ದೆಯಲ್ಲಿ ಭೂ ಸುಧಾರಣಾ ಕಾಯ್ದೆ ಸುಧಾರಣಾ ಕಾಯ್ದೆ ಇಂಪಾರ್ಟೆಂಟ್ ಐತ್ರಿ ಇದು ಭೂ ಸುಧಾರಣಾ ಕಾಯ್ದೆ. ಕ್ವಶನ್ ನಂಬರ್ ಹದಿನಾಲ್ಕು, ಯಾರು ಸದಸ್ಯರ ಅನರ್ಹತೆಯನ್ನು ನಿರ್ಧರಿಸುವರು? ಆಪ್ಷನ್ ಎ ಚುನಾವಣಾ ಆಯೋಗ, ಆಪ್ಷನ್ ಬಿ ಸರ್ವೋಚ್ಚ ನ್ಯಾಯಾಲಯ, option C speaker, option D ರಾಷ್ಟ್ರಪತಿಗಳು. ಸದಸ್ಯರ ಅನರ್ಹತೆಯನ್ನು ಸ್ಪೀಕರ್ ಅವರು ಸೂಚಿಸ್ತಾರೆ. ಈ ಪಕ್ಷ ಪಕ್ಷದವರು ಹೇಳಿರ್ತಾರೆ, ಈ ಈ ಸದಸ್ಯರು ನಮಗೆ ಅರ್ಹರಿಲ್ಲ, ಅದರ ಸಂಬಂಧ ನೋಟಿಸ್ ಕೊಟ್ಟಿರ್ತಾರೆ. ಅದನ್ನು ಲೋಕಸಭೆ ಸ್ಪೀಕರ್ ಅಥವಾ ರಾಜ್ಯಸಭೆ ಸ್ಪೀಕರ್ ಅಥವಾ ಈ ವಿಧಾನಸಭೆ ಸ್ಪೀಕರ್, ವಿಧಾನ ಪರಿಷತ್ನ ಸ್ಪೀಕರ್ ಅವರು ನಿರ್ಧಾರ ಮಾಡ್ತಾರೆ. ಅವರನ್ನು ಕೆಲವೊಂದಿಷ್ಟು ಅಥವಾ ಅವರು ಅಧಿಕಾರದಲ್ಲಿರುವವರೆಗೂ ಅವರನ್ನು ಅನರ್ಹಗೊಳಿಸಿರ್ತಾರೆ. ಕ್ವಶನ್ ನಂಬರ್ ಹದಿನೈದು, ಸಂವಿಧಾನದ ಪರಿಹಾರದ ಹಕ್ಕು ಇದು ಒಂದು. ಆಪ್ಷನ್ ಎ ಕಾನೂನು ಹಕ್ಕು, ಆಪ್ಷನ್ ಬಿ ಸ್ವಾಭಾವಿಕ ಹಕ್ಕು, ಆಪ್ಷನ್ ಸಿ ಮೂಲಭೂತ ಹಕ್ಕು, ಆಪ್ಷನ್ ಡಿ ಯಾವುದೂ ಅಲ್ಲ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಆನ್ಸರ್, ಮೂಲಭೂತ ಹಕ್ಕು. ಸಂವಿಧಾನ ಪರಿಹಾರ ಹಕ್ಕು ಒಂದು ಮೂಲಭೂತ ಹಕ್ಕಾಗಿದೆ. ಇದನ್ನು ಮೂವತ್ತೆರಡನೇ ವಿಧಿ ಪ್ರಕಾರ ತಿಳಿಸಲಾಗಿದೆ. ಮೂವತ್ತೆರಡನೇ ವಿಧಿ ಪ್ರಕಾರ ಸಂವಿಧಾನ ಪರಿಹಾರ ಹಕ್ಕು ತಿಳಿಸುತ್ತದೆ. ಈ ಸ ಮೂವತ್ತೆರಡನೇ ವಿಧಿಯನ್ನು ಭಾರತ ಸಂವಿಧಾನದ ಆತ್ಮ ಮತ್ತು ಆತ್ಮ ಮತ್ತು ಹೃದಯ ಅಂತ ಕರೀತಾರೆ. ಹಿಂಗೆ ಕರೆದವ್ರು ಯಾರಪ್ಪ ಅಂದ್ರೆ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಭಾರತ ಸಂವಿಧಾನ ಆತ್ಮ ಮತ್ತು ಹೃದಯವನ್ನು ಮೂವತ್ತೆರಡನೇ ವಿಧಿ ಅಂತ ಕರೀತಾರೆ. ಈ ಮೂವತ್ತೆರಡನೇ ವಿಧಿಯನ್ನು ಇಟ್ಕೊಂಡ ಈ ಹಕ್ಕುಗಳ ಮೇಲಿಂದ ಏನಾರ ನಮ್ಗೆ ಕೇಸು ಇದ್ದಂದ್ರೆ ಸುಪ್ರೀಂ ಕೋರ್ಟ್ನ ಮೊರೆ ಹೋಗ್ಬೋದು. ಇದರಲ್ಲಿ ಹೇಬಿಯಸ್ ಕಾರ್ಪಸ, ಸರ್ಶಿಯೋರರಿ ಹೀಗೆ ಒಂದು ನಾಲ್ಕೈದು ರಿಟ್ಗಳು ಬರ್ತಾವೆ. ಅವನ್ನೆಲ್ಲ ಏನಾರು ಸಮಸ್ಯೆ ಇದ್ರೆ ಮೂವತ್ತೆರಡನೇ ವಿಧಿ ಪ್ರಕಾರ ನಾವು ಸುಪ್ರೀಂ ಕೋರ್ಟ್ನ ಕೇಳ್ಬೋದು. ಕ್ವಶನ್ ನಂಬರ್ ಹದಿನಾರು, ಮಾಡು ಇಲ್ಲವೇ ಮಡಿ ಇದು ಯಾರ ಹೇಳಿಕೆಯಾಗಿದೆ?
Option A Gandhiji, option B Nehru, option C Bal Gangadhar Tilak, option D Subhash Chandra Bose. ಮಾಡು ಇಲ್ಲವೇ ಮಡಿ, ನಿಮ್ಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಇದು ಗಾಂಧೀಜಿಯವರು ಹೇಳ ಹೇಳಿರ್ತಕ್ಕಂಥ ಮಾತು. ಇದನ್ನು ಹತ್ತೊಂಬತ್ತು ನೂರ ನಲವತ್ತೆರಡರಾಗ ಹೇಳ್ತಾರೆ ಗಾಂಧೀಜಿ, ಭಾರತ ಬಿಟ್ಟು ತೊಲಗಿ ಎಂಬ ಚಳು ಚಳುವಳಿದಾಗ ಹೇಳ್ತಾರೋ. ನೆಹರು ಅವರು ಒಂದು ಮಾತು ಹೇಳ್ತಾರೋ, ಬಾಲ್ ಗಂಗಾಧರ್ ತಿಲಕ್ರವರು ಒಂದು ಮಾತು ಹೇಳ್ತಾರೋ. ನೆಹರು ಅವರು ಆರಾಮ್ ಆರಾಮ್ ಹೈ ಅಂತ ಹೇಳ್ತಾರೆ ಅವರು. ಇನ್ನು ಬಾಲ್ ಗಂಗಾಧರ್ ತಿಲಕ್ರವರು ನನಗೆ ರಕ್ತ ಕೊಡಿ ನಿಮಗೆ ಸ್ವತಂತ್ರ ಕೊಡ್ತೀನಂತ ಹೇಳ್ತಾರೆ ಇವರು. ಬ ಇಲ್ಲಿಲ್ಲ ಸಾರಿ, ಇವರು ಇದನ್ನು ಸುಭಾಷ್ ಚಂದ್ರ ಬೋಸ್ರವ್ರು ಹೇಳ್ತಾರೆ. ಬಾಲ್ ಗಂಗಾಧರ್ ತಿಲಕ್ರವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಅಂತ ಹೇಳ್ತಾರೆ ಅವರು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಸಿದ್ಧ ಹಕ್ಕು ಅದನ್ನು ಪಡೆದೇ ತೀರುತ್ತೆ ಅಂತ ಹೇಳಿ ಬಾಲ್ ಗಂಗಾಧರ್ ತಿಲಕ್ರ ಹೇಳ್ತಾರೆ. ಇದೊಂದು ಸ್ವಲ್ಪ ಮಿಸ್ಟೇಕ್ ಆಯಿತು. ಕ್ವಶನ್ ನಂಬರ್ ಹದಿನೇಳು, ಗ್ರಾಮ ಪಂಚಾಯತ್ ಚುನಾವಣೆಗಳನ್ನು ನಡೆಸುವವರು ಯಾರು? ರಾಷ್ಟ್ರೀಯ ಆಪ್ಷನ್ ಎ ರಾಷ್ಟ್ರೀಯ ಚುನಾವಣೆ ಆಯೋಗ, ಆಪ್ಷನ್ ಬಿ ರಾಜ್ಯ ಚುನಾವಣೆ ಆಯೋಗ, option C tahsildar, option D commissioner. ಗ್ರಾಮ ಪಂಚಾಯತಿ ಚುನಾವಣೆಗಳು ರಾಜ್ಯ ಚುನಾವಣಾ ಆಯೋಗ ನಡೆಸ್ತೈತಿ. ಇದನ್ನು ಉಳಿದ ಚುನಾವಣೆಗಳೆಲ್ಲ ರಾಷ್ಟ್ರೀಯ ಚುನಾವಣಾ ಆಯೋಗ ನಡೆಸ್ತೈತಿ. ಇದರ ರಾಜ್ಯ ಚುನಾವಣಾ ಆಯೋಗವನ್ನು ನಮ್ಮ ರಾಷ್ಟ್ರಪತಿಗಳವರು ನಮ್ಮ ರಾಜ್ಯಪಾಲರ ಸಲಹೆ ಮೇರೆಗೆ ರಚಿಸ್ತಾರೆ. ಇದನ್ನು ಎರಡು ನೂರ ಎರಡು ನೂರ ನಲವತ್ತ್ಮೂರು ಕೆ ವಿಧಿಯಲ್ಲಿ ರಚನೆ ಮಾಡ್ತಾರೆ. ಕ್ವಶನ್ ನಂಬರ್ ಹದಿನೆಂಟು, ಕರ್ನಾಟಕದ ಪ್ರಸ್ತುತ ಗೃಹ ಮಂತ್ರಿ ಯಾರು? Option A M B Patil, option B D K Shivakumar, option C G Parameshwar, option D Siddaramaiah. ಪ್ರಸ್ತುತ ಗೃಹ ಮಂತ್ರಿಗಳವರು ಜಿ ಪರಮೇಶ್ವರ್ ಅವರು ಆಗಿರ್ತಾರೆ. ಸಿದ್ದರಾಮಯ್ಯ ಅವರು ಸಿ ಎಮ್ ಆಗಿರ್ತಾರೆ, ಇವರು ಡಿ ಸಿ ಎಮ್ ಆಗಿರ್ತಾರೆ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರು. ಕ್ವಶನ್ ನಂಬರ್ ಹತ್ತೊಂಬತ್ತು, ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಎಷ್ಟು ಸ್ಥಾನ ಹೊಂದಿದೆ? ಆಪ್ಷನ್ ಎ ಎರಡು ನೂರ ಇಪ್ಪತ್ತ್ನಾಲ್ಕು, ಆಪ್ಷನ್ ಬಿ ಎಪ್ಪತ್ತೈದು, ಆಪ್ಷನ್ ಸಿ ಎಂಬತ್ನಾಲ್ಕು, ಆಪ್ಷನ್ ಡಿ ಎಂಬತ್ತು. ವಿಧಾನ ಪರಿಷತ್ ಕೇಳ್ಯಾರವ್ರ. ವಿಧಾನ ಪರಿಷತ್ ಎಪ್ಪತ್ತೈದು ಸೀಟುಗಳನ್ನ ಒಳಗೊಂಡಿರ್ತೈತಿ. ಇದು ಎರಡು ನೂರ ಇಪ್ಪತ್ತ್ನಾಲ್ಕು ವಿಧಾನಸಭೆ ವಿಧಾನಸಭೆ ಸದಸ್ಯರುಗಳನ್ನ ಎರಡು ನೂರ ಇಪ್ಪತ್ತ್ನಾಲ್ಕು ಜನ ಒಳಗೊಂಡಿರ್ತೈತಿ. ಇದು ವಿಧಾನ ಪರಿಷತ್ತು ಎಪ್ಪತ್ತೈದು ಜನ. ಇಲ್ಲಿ ಇಪ್ಪತ್ತೈದು ಜನ ವಿಧಾನಸಭೆಯಿಂದನ ಇಲ್ಲಿ ಬಂದಿರ್ತಾರೆ. ಇನ್ನು ಇಪ್ಪತ್ತೈದು ಜನ ಸ್ಥಳೀಯ ಸಂಸ್ಥೆಗಳಿಂದ ಸ್ಥಳೀಯ ಸಂಸ್ಥೆಗಳಿಂದ ಇಪ್ಪತ್ತೈದು ಜನ ಇರ್ತಾರೆ ಇದಕ್ಕೆ. ಇನ್ನು ಏಳು ಜನ ಶಿಕ್ಷಕರ ಕ್ಷೇತ್ರದಿಂದ ಶಿಕ್ಷಕರ ಕ್ಷೇತ್ರದಿಂದ, ಇನ್ನು ಏಳು ಪದವೀಧರ ಕ್ಷೇತ್ರದಿಂದ, ಇನ್ನು ಹನ್ನೊಂದು ಜನನ ಇವರು ನಾಮನಿರ್ದೇಶನ ಮಾಡ್ತಾರೆ ರಾಜ್ಯಪಾಲರು ಅಥವಾ ರಾಜ್ಯಪಾಲರ ಸಲಹೆ ಮೇಲೆ ಮೇರೆಗೆ ರಾಷ್ಟ್ರಪತಿಯವರು ನಾಮನಿರ್ದೇಶನ ಮಾಡ್ತಾರೆ.
ಟೋಟಲ್ ಎಪ್ಪತ್ತೈದು ಆತು ರೀ. ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಏಳು ಏಳು ಪ್ಲಸ್ ಹನ್ನೊಂದು ಇವು ಎಪ್ಪತ್ತೈದು ಆತು ರೀ ಅದು. ಕ್ವಶನ್ ನಂಬರ್ ಇಪ್ಪತ್ತು, ಅಮೇರಿಕಾದ ಸಂಸತ್ತು ಯಾವುದು? A assembly, B senate, D diet, D Congress. ಅಮೇರಿಕಾದ ಸಂಸತ್ತು ಕಾಂಗ್ರೆಸ್ಸನ್ನು ಹೊಂದೈತಿ. ನಮ್ದು ಭಾರತ ಪಾರ್ಲಿಮೆಂಟ್ ಐತ್ರಿ. ಇದು ಡಯಟ, ಇದು ಜಪಾನ್ದ ರೀ. ಜಪಾನ್ ಸಂಸತ್ತನ್ನು ಹೊಂದೈತಿ. ಇವತ್ತು ಈ ಇಪ್ಪತ್ತು ಕ್ವಶನ್ನ ಮುಗಿದು ರೀ. ನೆಕ್ಸ್ಟ್ ಕ್ಲಾಸ್ನಾಗ ಮತ್ತೆ ಇಪ್ಪತ್ತು ಕ್ವಶನ್ ತೊಗೊಂಡು ಬರ್ತೀನಿ. ಹಿಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಈಗ ಸ್ಟಾರ್ಟಿಂಗ್ ಸ್ವಲ್ಪ ಮಟ್ಟಿಗೆ ಚಾಲೂ ಮಾಡಿವು, ಹಿಂಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ. Thank you, ಧನ್ಯವಾದಗಳು.